ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಸೀರಿಯಲ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ಕೆಲವೇ ನಿಮಿಷಗಳಲ್ಲಿ ನಿಮಗೆ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನ ಮಾಡ್ತಿದ್ದೇವೆ. ದಯವಿಟ್ಟು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಈಗಾಗಲೇ ಕನ್ನಿಕಾ ಮತ್ತು ಶ್ರೇಷ್ಠನ ಇಬ್ಬರ ಆ ಜುಗಲ್ಬಂದಿಯಿಂದಾಗಿ ಈಗಾಗಲೇ ಕೆಲಸವನ್ನು ಕಳೆದುಕೊಂಡಿರುವ ಭಾಗ್ಯ ಅವರ ವಿಚಾರದಿಂದಾಗಿ ಈಗಾಗಲೇ ತುಂಬಾ ನೊಂದುಕೊಂಡಿದ್ದಾಳೆ ಅಂತಲೇ ಹೇಳ್ಬೋದು. ಮತ್ತು ಭಾಗ್ಯ ವಹಿಸಿಕೊಂಡಿರುವ ಜವಾಬ್ದಾರಿ ಸಣ್ಣದಂತೂ ಅಲ್ಲ, ಏಕೆಂದರೆ ಮನೆಯ ಪೂರ್ತಿಯ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಭಾಗ್ಯ, ಅದರ ಜೊತೆಗೆ ಇ ಎಮ್ ಐ ಲೋನ್ಗಳು ಮತ್ತು ಅವರ ಮಾವನವರಿಗೆ ತೆಗೆದುಕೊಂಡಂತಹ ಈ ಕಾರ್ನ ಇ ಎಮ್ ಐಗಳನ್ನು ಎಲ್ಲವನ್ನ ಕಟ್ಟಬೇಕು. ಮತ್ತು ಈಗ ಯಾವ ರೀತಿ ನಾನು ಬದುಕಬೇಕು ಎಂಬುವ ಪ್ರಶ್ನೆ ಈಗಾಗಲೇ ಭಾಗ್ಯನಿಗೆ ಮೂಡಿದೆ. ಇದರ ಜೊತೆಗೆ ಅವರ ಕುಟುಂಬ ಈಗಾಗಲೇ ಭಾಗ್ಯನ ಜೊತೆ ನಿಲ್ಲಲು ತಯಾರಾಗಿ ಅವರ ಮಾವ ಅವರ ರಿಟೈರ್ಮೆಂಟ್ ಹಣವನ್ನು ಮತ್ತು ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಕಷ್ಟಕಾಲದಲ್ಲಿ ಬಳಸಿಕೊ ಮಗಳೇ ಅಂತ ಈಗಾಗಲೇ ಹೇಳಿದ್ದುಂಟು. ಇದಕ್ಕೆ ಅದನ್ನು ನಯವಾಗಿ ತಿರಸ್ಕರಿಸಿರುವಂತಹ ಭಾಗ್ಯ, ಇದು ನಿಮ್ಮ ಕಷ್ಟಕಾಲಕ್ಕೆ ಇರಬಹುದು, ಏಕೆಂದರೆ ಈಗಾಗಲೇ ನಾನು ಮನೆಯ ಜವಾಬ್ದಾರಿಯನ್ನು ಹೊತ್ತಿದ್ದೇನೆ ಮತ್ತು ಮನೆಯ ಮಗಳಾಗಿ ನಾನು ಎಲ್ಲ ಕೆಲಸವನ್ನು ಮಾಡ್ತೇನೆ ಅಂತಲೇ ಈಗಾಗಲೇ ಹೇಳಿದ್ದಾಳೆ. ಮತ್ತು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೆಲಸವನ್ನು ಬಿಟ್ಟು ಮನೆಯಲ್ಲಿರುವ ಈ ಭಾಗ್ಯನ ವಿಚಾರವನ್ನು ತಿಳಿದಿರುವಂತಹ ಮನೆಯವರೆಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಭಾಗ್ಯ ಕೆಲಸ ಬಿಟ್ಟಿರಲು ಯಾವ ಕಾರಣವಿದೆ ಎಂಬ ಹುಡುಕಾಟದಲ್ಲೇ ಈಗಾಗಲೇ ಕುಸುಮಾರವರು ತಯಾರಾಗಿದ್ದಾರೆ ಅಂತ ಏನು ಹೇಳ್ಬೋದು. ಮತ್ತು ಅವರ ಜೊತೆಯಲ್ಲಿ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡುತ್ತಿರುವಂತಹ ಭಾಗ್ಯನ ಅಸಿಸ್ಟೆಂಟ್ ವಿಚಾರದ ಬಗ್ಗೆ ಮತ್ತು ಅವರಿಗೆ ಫೋನ್ ಮಾಡಿ ಯಾವೆಲ್ಲ ಈ ಕೆಲಸ ಬಿಡಲು ಯಾವೆಲ್ಲ ರೀತಿಯ ಕಾರಣಗಳಾದವು ಎಂಬುದನ್ನು ತಿಳಿದುಕೊಂಡಿದ್ದಾಳೆ ಅಂತಲೇ ಹೇಳ್ಬೋದು. ಮತ್ತು ಇದಕ್ಕೆ ಪೂಜಾನು ಕೂಡ ಸಪೋರ್ಟ್ ಮಾಡಿ ಎಲ್ಲ ರೀತಿಯ ಮಾಹಿತಿಯನ್ನು ಕಲೆ ಹಾಕಿದ್ದಾಳೆ. ಈಗಾಗಲೇ ಪೂಜಾ ಅವರ ಅಂದರೆ ಭಾಗ್ಯನವರ ಕೆಲಸ ಮಾಡುತ್ತಿರುವ ಜಾಗದಲ್ಲಿರುವಂತಹ ಅವರ ಅಸಿಸ್ಟೆಂಟ್ಗೆ ಕಾಲ್ ಮಾಡಿ ಹೇಗಾಯಿತು ಇದು ಅಂತ ಹೇಳಿದ್ದಾಳೆ. ಇದಕ್ಕೆ ಅವಳು ಕೂಡ ಎಲ್ಲ ರೀತಿಯ ಈ ರೀತಿ ಎಲ್ಲ ಆಯಿತು ಎಂಬುವ ಮಾತಿನಲ್ಲಿ ಮತ್ತು ಇದನ್ನು ಲೌಡ್ ಸ್ಪೀಕರ್ ಕೊಟ್ಟು ಈಗಾಗಲೇ ಕುಸುಮನು ಕೂಡ ಅವರ ಜೊತೆ ಕುಳಿತುಕೊಂಡು ಎಲ್ಲ ಮಾಹಿತಿಯನ್ನು ತಿಳಿದುಕೊಂಡಿದ್ದಾರೆ. ಮತ್ತು ಇದೇ ವಿಚಾರಕ್ಕೆ ಆ ಕನ್ನಿಕರವರು ಎಲ್ಲಿ ಸಿಗ್ತಾರೆ ಹೇಳು ಅಂತ ಕುಸುಮ ಜೋರು ಮಾಡಿದ್ದಾರೆ. ಇದಕ್ಕೆ ಈಗಾಗಲೇ ಭಾಗ್ಯನ ಅವರ ಅಸಿಸ್ಟೆಂಟ್ ಏನಿದ್ರು ಅವರು ಯಾವುದೇ ಕಾರಣಕ್ಕೂ ನಾನು ಅವರಿಗೆ ಇರುವ ಜಾಗ ಹೇಳೋದಿಲ್ಲ, ನೀವು ನನಗೆ ಏನಾದರೂ ತೊಂದರೆ ಆಗ್ಬೋದು ನನ್ನ ಕೆಲಸದ ವಿಚಾರವಾಗಿ ಅಂತ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಕುಸುಮಾರ್ ಅವರು ಹೇಳ್ತಾರೆ, ನಿನಗೆ ನಾನು ಕೂಡ ಒಂದು ದೊಡ್ಡ ಜವಾಬ್ದಾರಿಯನ್ನು ಹೊತ್ತಿದ್ದೇನೆ, ನನಗೆ ಯಾವ ವಿಷಯವನ್ನು ಹೇಳಬೇಕು ಮತ್ತು ಯಾವ ವಿಷಯವನ್ನು ಹೇಳಬಾರ್ದು ಅಂತ ನಿನಗಿಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ನಾನು ಅರ್ಧರಾತ್ರಿಯಲ್ಲಿ ಬಂದು ಈ ವಿಷಯವನ್ನು ಕೇಳಿದರೂ ಕೂಡ ನಾನು ಯಾರಿಗೂ ಕೂಡ ಹೇಳುವುದಿಲ್ಲ, ನನಗೆ ಇದೊಂದು ಸಹಾಯನ ನೀನು ಮಾಡು ಅಂತ ಹೇಳಿದಾಗ ಅವರು ಒಪ್ಪಿಕೊಳ್ತಾರೆ ಮತ್ತು ಅಡ್ರೆಸ್ಸನ್ನು ಕೊಡ್ತಾರೆ. ಅಡ್ರೆಸ್ಸನ್ನು ಕೊಟ್ಟಿರುವ ಸಮಯದಲ್ಲಿ ಈಗಾಗಲೇ ಕನ್ನಿಕಾ ಇರುವ ಜಾಗಕ್ಕೆ ಬಂದಿರುವಂತಹ ಕುಸುಮ ಮತ್ತು ಅವರ ಗಂಡ ಇಬ್ಬರು ಕೂಡ ಬಂದಿದ್ದಾರೆ. ಬಂದಿರುವಂತಹ ಸಂದರ್ಭದಲ್ಲಿ, ಏ ಕನ್ನಿಕಾ, ನೀನು ಯಾವೆಲ್ಲ ಅಂಶಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ನನ್ನ ಭಾಗ್ಯನ ಈ ಕೆಲಸದಿಂದ ಕಿತ್ತಾಕಿದ್ದೀಯಾ ಹೇಳು ಅಂತ ಜೋರು ಮಾಡ್ತಿದ್ದಾರೆ. ಮತ್ತು ಅವರ ಮಾವ, ಭಾಗ್ಯರವರ ಮಾವನು ಕೂಡ ಹೇಳ್ತಿದ್ದಾರೆ, ಈಗಾಗಲೇ ನನ್ನ ಸೊಸೆಯಿಂದಾಗಿ ನಿಮ್ಮ ಹೋಟೆಲ್ಗೆ ತುಂಬಾ ಹೆಸರು ಬಂದಿದೆ, ಯಾಕೆ ಈ ಥರ ಎಲ್ಲ ಮಾಡಿದ್ರಿ ಅಂತ ಕೇಳ್ತಾರೆ. ಅದಕ್ಕೆ ಅವರು ಕೊಡುವ ರೀತಿಯ ಉತ್ತರ ಯಾರಿಗೂ ಕೂಡ ಇಷ್ಟವಾಗುವುದಿಲ್ಲ ಅಂತಲೇ ಹೇಳ್ಬೋದು. ಏಕೆಂದರೆ ಕನ್ನಿಕಾ ತುಂಬಾ ದೌಲತ್ತಿಂದ ಮಾತನಾಡ್ತಿರ್ತಾರೆ. ಮತ್ತು ಒಂದು ಕ್ಷಣ ನೀವು ಇದನ್ನೆಲ್ಲ ಏನು ಕೇಳಕ್ಕೆ ಬಂದ್ರಿ, ಏಕೆ ಏಕೆ ಹೊರಗಡೆ ಹೋಗಿ ಅಂತ ಹೇಳ್ತಿರುವ ಸಂದರ್ಭದಲ್ಲಿ ಅಲ್ಲಿರುವಂತಹ ಎಲ್ಲ ಸಿಬ್ಬಂದಿಗಳನ್ನು ಕರೆಸಿ ಇವರಿಗೆ ಅವನ ಅವಮಾನವನ್ನು ಮಾಡಲು ಈಗಾಗಲೇ ಕನ್ನಿಕಾ ತಯಾರಿ ನಡೆಸಿದ್ದಾಳೆ ಅಂತಲೇ ಹೇಳ್ಬೋದು. ಇದೇ ವಿಚಾರವಾಗಿ ಈಗಾಗಲೇ ಮನೆಯಿಂದ ಹೊರಟಿರುವ ವಿಚಾರವನ್ನು ಪೂಜಾನಿಂದ ತಿಳಿದುಕೊಂಡು ಈಗಾಗಲೇ ಭಾಗ್ಯನೂ ಕೂಡ ಕನ್ನಿಕರವರ ಆಫೀಸ್ಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬಂದಿರುವಂಥ ಸಂದರ್ಭದಲ್ಲಿ ಅವರಿಗೆ ಮಾಡುತ್ತಿರುವ ಅವಮಾನವನ್ನು ನೋಡಿರುವಂತಹ ಭಾಗ್ಯ ಏಕಾಏಕಿ ಕನ್ನಿಕನ ಜೊತೆ ವಾದ ಕೇಳಿದ್ದಾಳೆ ಅಂತ ಹೇಳ್ಬೋದು. ಏಕೆಂದರೆ ಅದೇ ಸಂದರ್ಭದಲ್ಲಿ ಕನ್ನಿಕ ಹೇಳ್ತಾಳೆ, ನಿರ್ಗತಿಕರು ಎಲ್ಲ ಬಂದಿದ್ದಾರೆ, ಅದಕ್ಕೆ ಸಪೋರ್ಟಾಗಿ ನೀನು ಮಾನಗೆಟ್ಟವಳು ಕೂಡ ಬಂದಿದ್ದೀಯಾ ಅಂತ ಎಲ್ಲರ ಮುಂದೆ ಹೇಳಿದ ತಕ್ಷಣ ಈಗಾಗಲೇ ಭಾಗ್ಯನಿಗೆ ಕೋಪ ಹೆಚ್ಚಾಗಿ ಅವಳ ಕೆನ್ನೆಗೆ, ಅಂದರೆ ಕನ್ನಿಕನ ಕೆನ್ನೆಗೆ ಈಗಾಗಲೇ ಭಾಗ್ಯ ಬಾರಿಸಿದ್ದಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದೇ ವಿಚಾರದಲ್ಲಿ ಭಾಗ್ಯ ಮುಂದಿನ ಯಾವೆಲ್ಲ ರೀತಿಯ ಚಾಲೆಂಜ್ಗಳನ್ನು ಅವಳ ಎದುರು ಇಡ್ತಾಳೆ ಮತ್ತು ಯಾವೆಲ್ಲ ರೀತಿಯ ಚಾಲೆಂಜ್ಗಳನ್ನು ಎದುರಿಸ್ತಾಳೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ವಿಶೇಷವಾಗಿ ನಿಮಗೆ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಿದ್ದೇವೆ ಸ್ನೇಹಿತರೆ. ಹಾಗೆಯೇ ಕೂಡ ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.